ನಗರದ ವರ್ತಕರಿಗೆ ನೀತಿ ಸಂಹಿತೆ ಹಿನ್ನೆಲೆ ಕಾನೂನಿನ ಅರಿವು ಮೂಡಿಸಿದ ಚುನಾವಣಾ ಅಧಿಕಾರಿ ಆನಂದ್. ನಗರದ ಕಿರಾಣಿ ಅಂಗಡಿ, ಮಂಡಿ, ಬಂಗಾರ ವರ್ತಕರು, ಬಟ್ಟೆ ವರ್ತಕರು, bar and restaurant, printing press, lodge ಹಾಗೂ ಕಲ್ಯಾಣ ಮಂಟಪ ಸೇರಿದಂತೆ ಎಲ್ಲ ವರ್ತಕರು ದೊಡ್ಡ ಮಟ್ಟದ ಹಣ ಸಂದಾಯ ಮಾಡಬೇಕೆಂದರೆ ತಾಲೂಕಿನ ಚುನಾವಣಾ ಅಧಿಕಾರಿ ಪರ್ಮಿಷನ್ ತೆಗೆದುಕೊಂಡು ವ್ಯವಹರಿಸಿ ಎಂದು ಸಹಾಯಕ ಚುನಾವಣಾ ಅಧಿಕಾರಿ ಆನಂದ್ ಹೇಳಿದರು. ಇವರು ನಗರದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಆಯೋಜಿಸಿರುವ ಚುನಾವಣೆ ಹಾಗೂ ನೀತಿ ಸಂಹಿತೆ ಆಧರಿಸಿ ವರ್ತಕರಿಗೆ ನೀತಿ ಸಂಹಿತೆಯ ಕಾನೂನು ಸಲಹೆ ಹೇಳಿ ಮಾತನಾಡಿದ ಅವರು, ವಿಧಾನಸಭೆ ಚುನಾವಣೆಯಾಗಲಿ ಲೋಕಸಭೆ ಚುನಾವಣೆಯಾಗಲಿ ನೀತಿ ಸಂಹಿತೆ ಎನ್ನುವುದು ಕಾನೂನಿನ ಒಂದು ಭಾಗವಾಗಿದ್ದು ತಾಲೂಕಿನ ಎಲ್ಲ ವರ್ತಕರು ಅನುಸರಿಸಬೇಕು. ನಗರದ ಸುತ್ತಮುತ್ತಲೂ ಚೆಕ್ಪೋಸ್ಟ್ಗಳನ್ನ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಸಿಸಿ ಕ್ಯಾಮೆರಾದೊಂದಿಗೆ ಕುಳಿತಿರುತ್ತಾರೆ. ಹೋಗಿ ಬರುವ ವಾಹನಗಳನ್ನ ಪರಿಶೀಲನೆ ಮಾಡುತ್ತಾರೆ. ಈ ಹಿನ್ನೆಲೆಯಲ್ಲಿ ನಗರದ ಪ್ರತಿಯೊಬ್ಬ ವರ್ತಕರು ನೀವು ತೆಗೆದುಕೊಂಡು ಹೋಗುವ ಹಣವನ್ನ ಬ್ಯಾಂಕ್ ಮೂಲಕ ಹಣ ಪಡೆದು ಚುನಾವಣಾ ಅಧಿಕಾರಿಗಳಿಗೆ ಹಣವನ್ನ ತೋರಿಸಿ ಪರ್ಮಿಷನ್ ಲೆಟರ್ಗಳನ್ನ ಪಡೆದು ಅಧಿಕಾರಿಗಳು ಪರ್ಮಿಷನ್ ಲೆಟರ್ ಕೊಡ್ತಾರೆ. ನೀವು ರಾಜ್ಯದಾದ್ಯಂತ ದೊಡ್ಡ ಮಟ್ಟದ ವ್ಯವಹಾರವನ್ನ ಮಾಡಬಹುದು. ಹಾಗೂ ಪ್ರಿಂಟಿಂಗ್ ಪ್ರೆಸ್ ಮಾಲೀಕರು, ರಾಜಕಾರಣಿಗಳು ಎಷ್ಟು ಪ್ರತಿ ತಿಂಗಳನ್ನ ಪ್ರಿಂಟ್ ಮಾಡಿಸುತ್ತಾರೆ, ಆ ಪ್ರತಿಗಳನ್ನ ಕೆಳಗೆ ನಂಬರ್ ಹಾಕುವುದು ಕಡ್ಡಾಯವಾಗಿರುತ್ತದೆ. ಅದು ಅಲ್ಲದೆ ಒಬ್ಬ ಮನುಷ್ಯನಿಗೆ ನೀತಿ ಸಂಹಿತೆಯ ಕಾನೂನಿನ ಪ್ರಕಾರ ಐವತ್ತು ಸಾವಿರಗಳನ್ನ ತೆಗೆದುಕೊಂಡು ಹೋಗುವ ಪರ್ಮಿಷನ್ ಇರುತ್ತದೆ. ಇದನ್ನ ಬಿಟ್ಟು ನೀವೇನಾದರೂ ಹೆಚ್ಚಿನ ಮಟ್ಟದಲ್ಲಿ ಪರ್ಮಿಷನ್ ಇಲ್ಲದೆ ಹಣ ತೆಗೆದುಕೊಂಡು ಹೋದರೆ ನಿಮ್ಮ ಹಣವನ್ನ ಸೀಸ್ ಮಾಡಲಾಗುವುದು, ಕೋರ್ಟ್ ಮೆಟ್ಟಿಲು ಹತ್ತಬೇಕಾಗುತ್ತದೆ. ಈ ಎಲ್ಲ ಅಂಶಗಳನ್ನ ನಗರದ ವರ್ತಕರು ಕಾನೂನು ನಿಯಮಗಳನ್ನ ಪಾಲಿಸಿದರೆ ಮಾತ್ರ ಬಚಾವಾಗಲು ಸಾಧ್ಯ. ಇನ್ನು ಈ ವೇಳೆ ಕಾನೂನಿನ ರೀತಿ ಸಲಹೆ ಹೇಳಿದ ತಾಲೂಕಾ ದಂಡಾಧಿಕಾರಿ ರೆಹಾನ್ ಪಾಷಾ, ಅಬ್ಕಾರಿ ಉಪನಿರೀಕ್ಷಕರು ನಾಗರಾಜ್ ಇವರು ನೀತಿ ಸಮಿತಿಯ ನಿಯಮಗಳನ್ನ ಪಾಲಿಸುವಂತೆ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ವರ್ತಕರ ಪರವಾಗಿ ಆರ್ ಪ್ರಸನ್ನ ಕುಮಾರ್ ಮಾತನಾಡಿದರು. ಇನ್ನು ಈ ಸಭಾಂಗಣದಲ್ಲಿ ಬ್ಯಾಂಕ್ ಸಿಬ್ಬಂದಿಗಳು, ಬಾರ್ ಅಂಡ್ ರೆಸ್ಟೋರೆಂಟ್ ವರ್ತಕರು, ಚಿನ್ನ ಬೆಳ್ಳಿ ವರ್ತಕರು, ಬಟ್ಟೆ ವ್ಯಾಪಾರಸ್ಥರು, ಪ್ರಿಂಟಿಂಗ್ ಪ್ರೆಸ್ ಮಾಲೀಕರು ಸೇರಿದಂತೆ ಅನೇಕ ವರ್ತಕರು ಹಾಜರಿದ್ದರು. Mounesh Achar, N K S T V four news, Challakere.
ಇದರಲ್ಲಿ ಏನು ಇದ್ದಿದ್ದ ಐಡಿಯಾ ಅಂದರೆ ಅವ್ರದ್ದು ಈ ಹಣ ಸಂಬಂಧಪಟ್ಟ ಅಭ್ಯರ್ಥಿಗೆ ಹೋಗುತ್ತೆ, ಅಭ್ಯರ್ಥಿಗೆ ಸಂಬಂಧಪಟ್ಟಕ್ಕಂಥ ಇರ್ತಕ್ಕಂಥ ಅಲ್ಲಿ ಇರ್ತಕ್ಕಂಥ ಯಾವುದೋ ಬ್ರಾಂಚ್ ಇದೆ, ಅವ್ರು ಯಾರೋ ಫಾಲೋವರ್ಸ್ ಬಂದು ಆ ಅಮೌಂಟ್ ಅಲ್ಲಿ ಕೊಡ್ತಾರೆ. ಸೊ ಇದು ನಿಮ್ಮ ಬ್ಯಾಂಕಿಂದ ಹಣ ಆಗಿದ್ರೆ it is a violation of M C C. So ಅದನ್ನು ಸೀಸ್ ಮಾಡಿದ ತಕ್ಷಣ ಬ್ಯಾಂಕ್ ಮ್ಯಾನೇಜರಿಗೆ ನಮ್ಮವ್ರು ಫಾಲೋ ಅಪ್ ಮಾಡ್ತಾರೆ, ಸ್ಟೇಷನಲ್ಲಿ ತಂದಿರ್ತಾರೆ, ಏ ಇದು ಬ್ಯಾಂಕ್ ಹಣ ರೀ, ನಾವೇನು ಮಾಡ್ಲಿಕ್ಕಾಗತ್ತೆ, ನಾವೇನು ನಾವು ಬ್ಯಾಂಕಿಗೆ ಕಳ್ಸೋಕ್ಕಿಂತ ನಾವೇನು ಕಳ್ತನ ಮಾಡಿದ್ವಿ, ಆ ರೀತಿ ಈ ರೀತಿ ಹಾರಿಕೆ ಉತ್ತರ ಕೊಡ್ತಾರೆ, ಕೋಆಪ್ರೇಷನ್ ಕೊಡೋದಿಲ್ಲ. ಸೊ ಇಮಿಡಿಯೇಟ್ಲಿ ಏನು ಮಾಡ್ತಾರೆ, we book a case, case book ಮಾಡ್ತೀವಿ, ಸೀಸ್ ಮಾಡ್ತೀವಿ, ಹಣ ಆಗ್ತದೆ. ಸೊ ನೆಕ್ಸ್ಟ್ ಡೇನೇ ಪೇಪರಲ್ಲಿ ಇಂಥ ನ್ಯಾಷನಲೈಸ್ ಬ್ಯಾಂಕಿಗೆ ಸಂಬಂಧಪಟ್ಟ ಹಣವನ್ನು ಸೀಸ್ ಮಾಡಿದ್ವಿ ಅಂತೇಳಿ ಹೆಡ್ಲೈನ್ಸಲ್ಲಿ ಬರುತ್ತೆ. ಬ್ಯಾಂಕ್ ಗೌರವಕ್ಕೆ ಧಕ್ಕೆ ಆಗುತ್ತೆ. ಸೊ ಬೆಂಗಳೂರಿಂದ ಎಲ್ಲ ಫೋನ್ ಬರುತ್ತೆ, ಚೀಫ್ ಸೆಕ್ರೆಟರಿಯಿಂದ ಬರುತ್ತೆ, ಜನರಲ್ ಮ್ಯಾನೇಜರಿಂದ. ಸೊ ಮೂರು ಜನ ನಾಲ್ಕು ಜನ ಜನರಲ್ ಮ್ಯಾನೇಜರ್ ಬರ್ತಾರೆ ಡಿ ಸಿ ಹತ್ರ ಒಂದು, ಇಲ್ಲ ಸರ್ ನಮ್ಮದೇ ಹಣ ಇದು, ಆ, ಇದೇನೋ ತಪ್ಪು ಮಾಹಿತಿ ಆಗಿಬಿಟ್ಟಿದೆ, ಈ ರೀತಿ ಎಲ್ಲ ಕೇಸ್ ಬುಕ್ ಮಾಡಿ ಹಾಕಿ ನಮ್ಮ ಬ್ಯಾಂಕಿಗೆ ಇದಾಗಿದೆ ಅಲ್ಲ ಅಂತೇಳಿ. ಸೊ ಅವಾಗ ನನಗೆ ಡಿ ಸಿ ಅವ್ರು ಫೋನ್ ಮಾಡ್ತಾರೆ. ನಾನು I was suppose to be the R O ಅಲ್ಲಿ, ಇಲ್ಲಿ ಬಂದು ನನ್ನ ಮುಂದೆ ಕುಂತಿದ್ದಾರೆ, ನೀವು ಯಾಕೆ ಸೀಜ್ ಮಾಡಿದ್ರಿ ಬ್ಯಾಂಕಿನ ಹಣ, ರೀಸನ್ಸ್ ಹೇಳಿ ನೀವು ಯಾಕಂತೇಳಿ. ಅವರು ಲ್ಯಾಂಡ್ಲೈನಿಂದ ಫೋನ್ ಮಾಡಿ ಸ್ಪೀಕಲ್ಲಿ ಹೇಳ್ತಾರೆ ನನಗೆ. ನಾನು ಸ್ಪೀಕಲ್ಲಿ ಇಟ್ಟಿದ್ದೀನಿ, ನನ್ನ ಮುಂದೆ ಕೂತಿದ್ದಾರೆ ಎಲ್ಲರೂ, you try to explain why you are seized ಅಂತ. ನಾನು ಅವ್ರಿಗೆ ಹೇಳಿದೆ, sir point number one, any amount transfer more than one lakh they are not taken the permission of the R O, number one. Number two, designated ವೆಹಿಕಲಲ್ಲಿ ಕಳಿಸಿಲ್ಲ. ನಂಬರ್ ತ್ರೀ, ಯಾವುದೋ ಥರ್ಡ್ ಪಾರ್ಟಿ ಕಾಂಟ್ರಾಕ್ಟರ್ ವೆಹಿಕಲ್ನಲ್ಲಿದೆ. ನಂಬರ್ ಫೋರ್. ನಂಬರ್ ಫೈವ್, ಇದು ಆ ಬ್ರಾಂಚಿಗೆ ಹೋಗ್ತಾ ಇರಲಿಲ್ಲ, ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ ಮನೆಗೆ ಹೋಗಿದೆ. ನಂಬರ್ ಸಿಕ್ಸ್, ಇಷ್ಟೆಲ್ಲ ಆಗಿ ನಾವು ಅವ್ರಿಗೆ ತಿಳಿದ್ರು ಬ್ಯಾಂಕ್ ಮ್ಯಾನೇಜರ್ ವೆರಿ ಆರೋಗೆಂಟ್, ನಮಗೆ ಮಾಹಿತಿ ಸರಿಯಾಗಿ ಕೊಟ್ಟಿಲ್ಲ, ನೀವೇನು ಮಾಡ್ತೀರ ಮಾಡ್ಕೊಳ್ರಿ ಅಂತ ಈ ರೀತಿ ಹೇಳಿದಾರೆ ಅಂತೇಳಿ. What you have done is correct ಅಂತ ಹೇಳಿದ್ರು, ಫೋನ್ ಇಟ್ಟರು. ಅದು ವಾಪಸ್ ಪಡೀಲಿಕ್ಕೆ ಮೂರು ತಿಂಗಳು ಬೇಕಾಯ್ತು. ಅದು ಬ್ಯಾಂಕ್ ಮ್ಯಾನೇಜರ್ ಸಸ್ಪೆನ್ಷನ್ ತನಕ ಹೋಯ್ತು. ಸೊ ಅದಕ್ಕೆ ಎಲೆಕ್ಷನ್ನಲ್ಲಿ ಏನಿದೆ ಅಂದರೆ, ಇನ್ಕ್ಲೂಡಿಂಗ್ ನಾವು ನಾವು ಟ್ರೈನಿಂಗ್ ಕೊಟ್ಟಿದ್ವಿ. ಅದೇ ರೀತಿ ಸಹ ನಿಮಗೆ ಆ, ನಾವು ಹೇಳೋದೇನಂತಂದರೆ, ಈಗ ಬ್ಯಾಂಕಿಂಗ್ಗೆ ಸಂಬಂಧಪಟ್ಟಿದ್ದಾಗಿದ್ರೆ ನಾವೀಗ ಒಂದು ಸಪ್ರೇಟ್ ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ, cooperative bank and national level ಬ್ಯಾಂಕಿಗೆ. ಪ್ರತಿದಿನ transactions more than one lakh ಏನಿದೆ ಅದು ನಮಗೆ ಮಾಹಿತಿಯನ್ನು ಆಗುತ್ತೆ. ನಿಮಗೆಲ್ಲ ಗೊತ್ತಿದೆ, ನೇರವಾಗಿ ಆರ್ ಬಿ ಐನವರು ಟ್ರ್ಯಾಕ್ ಮಾಡ್ತಾರೆ, ಎಲೆಕ್ಷನ್ ಆಫ್ ಕಮಿಷನ್ ಆಫ್ ಇಂಡಿಯಾದವರು ಟ್ರ್ಯಾಕ್ ಮಾಡ್ತಾರೆ. ಈ ನಲವತ್ತು ದಿನದಲ್ಲಿ ಮಾತ್ರ ನಮಗೆ ವೆರಿ ವೆರಿ ಇಂಪಾರ್ಟೆಂಟ್. ಎಲೆಕ್ಷನ್ ನಮಗೆ ಇಪ್ಪತ್ತ ಆರು ಏಪ್ರಿಲ್ಗೆಲ್ಲ ಮುಗಿದೋಗುತ್ತೆ. ಸೆಕೆಂಡ್ ಸ್ಟೇಜಲ್ಲಿ ಮತ್ತು ಬೇರೆ ಬೇರೆ ಕಡೆಗಿದೆ, ನಮಗೆ ಟೈಮು ಶಾರ್ಟ್ ಇದೆ. ಭಾಳಷ್ಟು ಇನ್ಸಿಡೆಂಟ್ಸ್ ಆಗಿದ್ದಾವೆ. ಬ್ಯಾಂಕಿಂದ ಹಣ ಇರುತ್ತೆ, ಈ ಬ್ರಾಂಚಿಂದ ಇನ್ನೊಂದು ಬ್ರಾಂಚಿಗೆ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ. ಅದಕ್ಕೆ ಸಮ್ ಪ್ರೊಸೀಜರ್ಸ್ ಇದೆ. ಆ ಪ್ರೊಸೀಜರ್ ಫಾಲೋ ಮಾಡದೆ ಹೋದರೆ ನಿಮ್ಮ ಕಳೆದ ಚುನಾವಣೆಯಲ್ಲಿ ಸಹ ನಿಮ್ಗೆ ಏನು ಹೋಗ್ತಕ್ಕಂಥ ಅಮೌಂಟ್ ನಾವು ಸೀಜ್ ಮಾಡಿದ್ದೈತಿ. ಕೊನೆಗೆ ಮತ್ತೆ ಅದನ್ನೆಲ್ಲ ಸೀಜರ್ ಕಮಿಟಿಗೆ ಕಳಿಸಿ, ಅಲ್ಲಿ ವೆರಿಫಿಕೇಷನ್ ಮಾಡಿ, ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ, ಇನ್ಕಮ್ ಟ್ಯಾಕ್ಸ್ ಕಳಿಸಿ, ಇದೆಲ್ಲ ಮಾಡೋ ಬದಲಿಗೆ ನೀವು ಮುಂಚಿತವಾಗಿ ಕರೆಕ್ಟಾಗಿ ಯಾವ ಬ್ರಾಂಚಿಂದ ಯಾವ ಬ್ರಾಂಚಿಗೆ ಹೋಗುತ್ತೆ ಅಂತೇಳಿ ನಮಗೆ ಮಾಹಿತಿ ಕೊಟ್ಟನಂದರೆ ನಾವು ಅಲ್ಲಿರ್ತಕ್ಕಂಥ ವೆಹಿಕಲ್ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ, ಮೇ ಬಿ ದುರ್ಗದಿಂದ ಚಳ್ಳಕೆರೆಗೆ ಬರ್ಬೋದು ಅಥವಾ ಚಳ್ಳಕೆರೆಯಿಂದ ಬಳ್ಳಾರಿಗೆ ಹೋಗ್ಬೋದು. ನೀವು ಮುಂಚಿತವಾಗಿ ಮಾಹಿತಿ ಕೊಟ್ಬಿಟ್ರೆ ನಾವು ಬೇಕಾದ್ರೆ ನಿಮಗೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಲೆಟರ್ ಇಶ್ಯೂ ಮಾಡ್ತೀವಿ. ಆ ಲೆಟ್ರ್ ತಗೊಂಡು ನೀವು ಆ ಗಾಡಿಯಲ್ಲಿ ಇಟ್ಕೊಂಡ್ಬಿಟ್ರೆ ಇದೇನು ಪ್ರಾಬ್ಲಮ್ ಇಲ್ಲ. ಈಗ ಒಂದು ಆ್ಯಪನ್ನು ಕ್ರಿಯೇಟ್ ಮಾಡ್ತಾಯಿದ್ರೆ ಆ ಆ್ಯಪಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ ಎಷ್ಟೆಷ್ಟು ಹಣ ಇದೆ ಅಂತೇಳಿ. ನಾವು ಒಂದು ಉದಾಹರಣೆ ನಿಮಗೆ ಹೇಳ್ತೀನಿ. ಇದು ಕಳೆದ ಎರಡು ಸಾವಿರದ ನಮ್ಮಲ್ಲಿ ಏನೋ ಒಂದು ಅರ್ಧ ಗಂಟೆಯಲ್ಲಿ ಸಿಗ್ಬೋದು ನಿಮಗಷ್ಟೇ, ಏನೋ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗ್ಬೋದು ನಿಮಗೆ. ನಾವೊಂದು ಲೆಟ್ರ್ ಕೊಟ್ಟು ಇಲ್ಲಿಂದ ಹಿಡ್ಕೊಂಬಂದರೆ ನಿಮ್ಮ ಬೆಂಗಳೂರಿಂದ ಇಲ್ಲಿ ಹೋಗೋಳಗೆ ಎಷ್ಟು ಚೆಕ್ ಪೋಸ್ಟ್ಗಳಿದ್ದಾವೆ, ಸಿ ಲೆಟ್ರ್ ತೋರಿಸಿದ್ರಿಂದ ಸಲ ಹೋಗಿ ನಿಮ್ಗೆ ಇಲ್ಲಿ ಬರುತ್ತೆ. ಸೊ ನಿಮಗೆ ಏನು ತೊಂದರೆ ಇಲ್ಲ. ಆ ನಿಟ್ಟಿನಲ್ಲಿ ಇದು ಎಲ್ಲರಿಗೂ ಅನ್ವಯಿಸುತ್ತೆ. ಈಗ ಸಹಕಾರ ಸಂಘದವ್ರಿಗೆ ಅನ್ವಯಿಸುತ್ತೆ, ಬ್ಯಾಂಕ್ನವರಿಗೆ ಅನ್ವಯಿಸುತ್ತೆ, ಹೋಲ್ಸೇಲ್ ಡೀಲರ್ಗಳಿಗೆ ಅನ್ವಯಿಸುತ್ತೆ. ಹೋಲ್ಸೇಲ್ ಡೀಲರ್ಗಳಿಗೆ ನಮ್ಮ ನಮ್ಮ ನಿಮ್ಮ ನಿಮ್ಮ ಜಿ ಎಸ್ ಟಿಗಳು ಏನಿದಾರೋ ಅವರಿಗೆಲ್ಲ ನಾವು ಮಾಹಿತಿ ಕೊಟ್ಟಿರ್ತೀವಿ. ಜನರಲಿ ಕಳೆದ ತಿಂಗಳಲ್ಲಿ ಎಷ್ಟು ಸಾ ಎಷ್ಟು ಸೇಲ್ಸ್ ಇದೆ, ಅದಕ್ಕಿಂತ ಮುಂಚೆ ಎಷ್ಟು ಸೇಲ್ಸ್ ಇದೆ, ಅಥವಾ ಈಗ ಸಡನ್ಲಿ ಏನೇ ರೈಸ್ ಆಯ್ತು ಅಂತಂದರೆ ಜನರಲ್ಲಿ ಡೌಟ್ ಬರುತ್ತೆ. ಸೊ ಹೌದಾ, ನಾವು ಅಂಥ ಕಡೆಗೆ ಅಬ್ಸರ್ವ್ ಮಾಡ್ಲಿಕ್ಕೆ ಹೇಳಿರ್ತೀವಿ. ನೀವು ಎಲ್ಲಿ ಸ್ಟಾಕ್ ಮಾಡ್ತಾ ಇರ್ತೀರಿ, ಒನ್ ಇಷ್ಟು ಟೂ ಇನ್ಕ್ರೀಸ್ ಆಯ್ತಪ್ಪ ಸ್ಟಾಕ್ ಅಂತಂದರೆ, ಸೊ ಅದ್ರ ಸಹ ನಾವು ವೆರಿಫೈ ಮಾಡ್ತಾ ಇರ್ತೀವಿ. ಈ ಬಾರ್ಸ್ ಆ್ಯಂಡ್ ರೆಸ್ಟೋರೆಂಟ್ಸಲ್ಲಂತೂ ಈಗ ನಾವು ಭಾಳ ಸ್ಟ್ರಿಕ್ಟಾಗಿ ಅವ್ರಿಗೆ ಹೇಳ್ಬಿಟ್ಟಿದ್ದೀವಿ. ಆಮೇಲೆ ಅವರು ನಂತರ ಹೇಳ್ತಾರೆ ಅದನ್ನು. ನೀವು ಏನು ಎಲ್ಲಿಂದ ನಿಮಗೆ ಬರುತ್ತೆ ಸ್ಟಾಕ್ ಇಂದ ಯಾವ್ಯಾವ ಪಾಯಿಂಟಿಗೆ ಬರುತ್ತೆ, ಆ ವೆಹಿಕಲ್ನಲ್ಲಿ ಸ್ಪೆಸಿಫಿಕ್ಕಾಗಿ ಅವರು ಅದರಲ್ಲಿ ನೋಟ್ ಮಾಡಿರ್ಬೇಕು. ಅದು ಮಾಡಿದಂದ್ರೆ ನಮ್ಮ ಚೆಕ್ ಪೋಸ್ಟಲ್ಲಿ ನೋಡಿದಾಗ ಅವರಿಗೆ ಇಲ್ಲ ಕ್ಲಿಯರ್ ಆಗಿದೆ ಬಿಡಪ್ಪ ಅಂತಾರೆ, ಅಥವಾ ನಮಗೆ ಫೋನ್ ಮಾಡ್ತಾರೆ, ಅವ್ರಿಗೆ ಫೋನ್ ಮಾಡ್ತಾರೆ, ಕಳಿಸ್ತಾರೆ. ಏನು ಅರ್ಜೆಂಟಲ್ಲಿ ಒಂದು ಬಿಲ್ ಅಲ್ಲೇ ಇಟ್ಕೊಂಡ್ಬಿಟ್ಟು ಹೋಲ್ಸೇಲ್ ಡೀಲರಲ್ಲಿ ಹೋಗಿ ನೋಡೋಣ ನಡಿಯಪ್ಪ, ನಮ್ದೇನು ರೆಗ್ಯುಲರ್ ಟ್ರಾನ್ಸ್ಫರ್ ಇದೆ ಅಂದ್ಬಿಟ್ರೆ ಅದನ್ನೆಲ್ಲ ಚೆಕ್ ಪೋಸ್ಟಲ್ಲಿ ಇರೋರು ಯಾರಿಗೂ ಗೊತ್ತಾಗಲ್ಲ. ನಮ್ಮ ಯಾರು ಪ್ರೊಫೆಸರ್ಗಳು ಇರ್ತಾರೆ, ಲೆಕ್ಚರ್ಗಳು ಇರ್ತಾರೆ, ಅವ್ರಿಗೇನು ಗೊತ್ತಾಗುತ್ತೆ? ರೆಕಾರ್ಡ್ ಆಯ್ತಾ ಇಲ್ಲ ಸೀಜ್ ಮಾಡಪ್ಪ ಅಂತಾರೆ. ಒಂದ್ಸಲ ಸೀಜ್ ಮಾಡಿದ್ಮೇಲೆ ಆಮೇಲೆ ನೀವು ಅವ್ರಿಗೆ ಫೋನ್ ಮಾಡಿ ಇವ್ರಿಗೆ ಫೋನ್ ಮಾಡಲ್ಲ. ಅದು ಒಂದು ಒಂದು ಸಲಕ್ಕೆ ಏನಾಗುತ್ತೆ ಅಂದರೆ ಸಿ ಸಿ ಕ್ಯಾಮ್ರಾ ಇದೆ ಎಲ್ಲ ಚೆಕ್ ಪೋಸ್ಟಲ್ಲಿ ರೆಕಾರ್ಡ್ ಆಗ್ತಾ ಇರ್ತದೆ. ಸೊ ಇಮಿಡಿಯೇಟ್ಲಿ ಕೇಸ್ ಬುಕ್ ಮಾಡಿಬಿಡ್ತಾರೆ. ಅದಾಯ್ತು ಅಂತಂದರೆ ಕೋರ್ಟಿಗೆ ಹೋಗುತ್ತೆ ನಿಮ್ದು.